ನಮ್ಮ ಸರ್ಕಾರ ಬಂದು
ಸ್ವಲ್ಪ ದೂರವಾಗಿ.
ನಿನ್ನೆ ನಾವು ಏನೇನು ಮಾಡಿದ್ದೀವಿ ಒಂದು ವರ್ಷದಲ್ಲಿ ಅಂತೆಲ್ಲ ಹೇಳಿದ್ದೀವಿ. ಜನಗಳಿಗೆ ಏನು ಭರವಸೆ ಕೊಟ್ಟಿದ್ದೋ, ಏನೇನು ಈಡೇರಿಸಿದ್ದೀವಿ, ಮತ್ತು ಅಭಿವೃದ್ಧಿ ಕೆಲಸಗಳನ್ನ ಏನೇನು ಮಾಡಿದ್ದೀವಿ.
ಮುಂದೆ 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 ಯಾವ ರೀತಿಯ ಯೋಜನೆಗಳು ಸರ್?
ಆ
ಮುಂದೆ ಯಾವ ರೀತಿಯ ಯೋಜನೆಗಳು ಹಾಕೋದು?
ಮುಂದೆ ಬಜೆಟ್ನಲ್ಲಿ ಹೇಳಿದ್ದೀನಲ್ಲ, ನೀವು ಬಜೆಟ್ ಓದಿದ್ದೀರಾ? ಬಜೆಟ್ನಲ್ಲಿ ನೋಡಿ ಎಲ್ಲ ಹೇಳಿದ್ದೀನಿ.
ಅಲ್ಲ, ಬಿಜೆಪಿ ಆಪಾದನೆ ಗ್ಯಾರಂಟಿ ಮಾತ್ರ ಅಭಿವೃದ್ಧಿ ಆಗಿದೆ, ಬೇರೆ ಏನು ಅಭಿವೃದ್ಧಿ ಆಗಿಲ್ಲ ಒಂದು ವರ್ಷದಲ್ಲಿ, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗಿಲ್ಲ.
ನೀವು ಹೇಳ್ತಾ ಇರೋದು ಏನೋ ಬೇರೆಯವ್ರು ಹೇಳ್ತಾ ಇರೋದು ಹೇಳ್ತಾ ಇರೋದು
ಬಿಜೆಪಿಯವರು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳಿದಲ್ಲ, ಬಿಜೆಪಿಯವರು ಹೇಳ್ತಾ ಇದ್ದಾರೆ.
ಬಿ ಜೆ ಪಿಯವರು ಅವರು ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ. ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ, ನೀವು
ಅಲ್ಲ, ಅವ್ರಿಗೆ ಅವರು ಹೇಳಿದಲ್ಲಿ ನಿಮ್ಮ
ಅವ್ರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ ಹದಿನಾರು ಸಾವಿರ ಕೋಟಿ ಇತ್ತು ಕಳೆದ ವರ್ಷ, ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ. ಕಮ್ಮಿನ ಜಾಸ್ತಿನಾ? ಹಾ, ಏನು ಮಾಡಿಲ್ಲ ಅಂತಂದ್ರೆ ಏನು ಹೇಳೋದು? ಆಮೇಲೆ ಕೇಳ್ರಿ, ಇಲ್ಲಿ ನಾವು ಬಜೆಟ್ ನೋಡಿ ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬಜೆಟ್ನಲ್ಲಿ ಇಟ್ಟಿದ್ದೀವಿ. Have seen the budget? ಹಾ, ಮತ್ತೆ ಅವ್ರೇನು ಸುಳ್ಳು ಹೇಳ್ತಾರೆ? ಅವ್ರಿಗೂ ಬಜೆಟು ಓದೋದಿಲ್ಲ, ಅವ್ರಿಗೆ ಎಕನಾಮಿಕ್ಸು ಗೊತ್ತಾಗಲ್ಲ, ಏನೇನೋ ಬಾಯಿಗೆ ಶೂನ್ಯ, ಅಭಿವೃದ್ಧಿ ಶೂನ್ಯ. ಏನು ಆರ್ಥಿಕವಾಗಿ ಸಬಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ? ಹ್ಮ್.